ತುಲಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಜೂನ್ ತಿಂಗಳ masa bhavishya ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ತುಲಾ ರಾಶಿಯವರಿಗೆ ಜೂನ್ ತಿಂಗಳ masa bhavishya ಮಾಡಲಿಕ್ಕೆ ನಾನು ಎಷ್ಟು ದೂರ ಬಂದಿದ್ದೇನೆ ಅಂತಂದ್ರೆ ಬೆಂಗಳೂರಿಂದ ಉತ್ತರ Kannada ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ಬರ್ತಕ್ಕಂತಹ ಧರ್ಮಶಾಲೆ ಅನ್ನುವ ಊರಿನಲ್ಲಿ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನಕ್ಕೆ ಬಂದಿದ್ದೇನೆ. ಇದು ಇಲ್ಲಿ ಒಂದು ಬಾಣಲಿಂಗ ಸ್ವರೂಪದಲ್ಲಿ ಸುಬ್ರಹ್ಮಣ್ಯನ ಸಾನ್ನಿಧ್ಯ ಇದೆ. ನಾಗಸುಬ್ರಹ್ಮಣ್ಯ, ಬಾಣಲಿಂಗಕ್ಕೆ ನಾಗ, ಎರಡು ನಾಗದೇವತೆಗಳ ರಕ್ಷಣೆ, ಅದ್ಭುತವಾದಂತಹ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನ ಇದು. ಐತಿಹ್ಯ, ತುಂಬಾ ಅದ್ಭುತವಾದಂತಹ ಐತಿಹ್ಯ ಶಕ್ತಿ ಇರತಕ್ಕಂತಹ ಸನ್ನಿಧಾನ ಈ ಸುಬ್ರಹ್ಮಣ್ಯೇಶ್ವರ ಸನ್ನಿಧಾನ. ನೀವೆಲ್ಲರೂ ಬರಬೇಕಿದು, ಒಂದ್ಸಲ ಸ್ವಾಮಿಯನ್ನು ನೋಡ್ಕೊಂಡು ಹೋಗ್ಬೇಕು. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಸ್ವಾಮಿಯ ಒಂದು ಈ ದೇವಸ್ಥಾನದ ಬಗ್ಗೆ ಹೆಂಗ್ ಬರಬೇಕು, ಇಲ್ಲಿ ವಿಶೇಷದ ಬಗ್ಗೆ ಸಪರೇಟ್ ಒಂದು ವಿಡಿಯೋ ಮಾಡಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಆದಷ್ಟು ಆ ಖಂಡಿತ ನೀವು ಒಂದ್ಸಲ ಬಂದು ಹೋಗಿ, ತುಂಬಾ ಅದ್ಭುತವಾದಂತಹ ದೇವಸ್ಥಾನ. ಆ ಆಯ್ತಾ? ಮೊದಲನೇದಾಗಿ ಗ್ರಹ ಸ್ಥಿತಿಗಳನ್ನು ನೋಡ್ಕೊಂಬರೋಣ. ಜೂನ್ ತಿಂಗಳ ಗ್ರಹ ಸ್ಥಿತಿಗಳಲ್ಲಿ ಬಹಳ ಮುಖ್ಯವಾಗಿ ಮೂರು ಗ್ರಹಗಳ ಸಂಚಾರ. ಜೂನ್ ಹನ್ನೆರಡನೇ ತಾರೀಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಶುಕ್ರನ ಸಂಚಾರ, ನಿಮ್ಮ ರಾಶ್ಯಾಧಿಪತಿಯ ಸಂಚಾರ. ಜೂನ್ ಹದಿನಾಲ್ಕನೇ ತಾರೀಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬುಧಗ್ರಹನ ಸಂಚಾರ ಹಾಗೂ ರವಿಗ್ರಹದ ಸಂಚಾರ. ನಿಮ್ಮ ವ್ಯಯಾಧಿಪತಿ, ಭಾಗ್ಯಾಧಿಪತಿ, ಲಾಭಾಧಿಪತಿ ಈ ಗ್ರಹಗಳ ಸಂಚಾರ, ರಾಶ್ಯಾಧಿಪತಿಯ ಸಂಚಾರ, ಅಷ್ಟಮಾಧಿಪತಿಯ ಸಂಚಾರ ಅನ್ಬಹುದು. ಇರಲಿ, ಈ ರೀತಿಯ ಗ್ರಹಸ್ಥಿತಿಗಳನ್ನಿರಬೇಕಾದ್ರೆ ಯಾವ ರೀತಿಯಲ್ಲಿ ಇರಲಿದೆ ಜೂನ್ ತಿಂಗಳು ಅಂತ ನೋಡ್ಲಿಕ್ಕೆ ಹೋದ್ರೆ ನಿಮಗೆ ತುಂಬಾ ಸಿಟ್ಟು ಜಾಸ್ತಿ ಬರ್ತದ್ರಿ. ತುಲಾ ರಾಶಿಯವರು ತುಂಬಾ ಸಿಟ್ಟು ಮಾಡ್ತೀರಾ. ಯಾಕೆ ಅಂತಂದ್ರೆ ನಿಮ್ಮ ರಾಶಿಯ ಮೇಲೆ ಕುಜನ ಪೂರ್ಣ ದೃಷ್ಟಿ ಇದೆ. ಇದರಿಂದ ಏನಾಗುತ್ತೆ, ನೀವು ಏನೋ ಆ, ಹೇಳ್ತಾರಲ್ಲ, ಸಂಘದಿಂದ ಎಂಥವ್ರು ಕೆಟ್ಟೋಗ್ಬಿಡ್ತಾರೆ ಅಂತ. ಆ ತರ ಯಾರೋ ನಿಮಗೆ ಅತ್ಯಂತ ಕ್ಲೋಸ್ ಆಗಿರ್ತಕ್ಕಂಥವ್ರು ಅವರು ನಡೆದುಕೊಳ್ಳುವ ರೀತಿಯಿಂದಾಗಿ ನಿಮ್ಮಲ್ಲಿ ಸಿಟ್ಟು ಜಾಸ್ತಿ ಆಗತ್ತೆ. ಅವರು ತುಂಬಾ ಸಿಟ್ಟು ಸಿಟ್ಟು ಮಾಡ್ತಾರೆ, ನಾನೇನು ಕಮ್ಮಿ ಇಲ್ಲ ಅಂತ ನೀವು ಅಷ್ಟೇ ಸಿಟ್ಟು ಮಾಡ್ತೀರಾ. ಅಂದ್ರೆ ತುಲಾರಾಶಿಯ ದಂಪತಿಗಳಿಗೆ ಸಮಸ್ಯೆ, ತುಲಾರಾಶಿಯ ಎಲ್ಲರಿಗೂ ಸಮಸ್ಯೆ. ಯಾಕೆ ಅಂತಂದ್ರೆ ಸ್ನೇಹಿತರು ಸಹ ಅದೇ ರೀತಿ ಮಾಡ್ತಾರೆ. ನಿಮ್ ಫ್ರೆಂಡ್ ತುಂಬಾ ಸಿಟ್ಟು ಮಾಡ್ದ ಅಂತ ನೀವು ಎಲ್ಲ ಕಡೆ ಸಿಟ್ಟು ಮಾಡ್ಕೊಂಡು ತಿರ್ಗಾಡೋದು ಅಂತ ಕ್ಯಾರಿ ಮಾಡೋದು ಆ ಸಿಟ್ಟನ್ನ. ಸೊ ಸಿಟ್ಟು ಅನ್ನತಕ್ಕಂಥದ್ದನ್ನ ಬಿಟ್ಕೊಂಡ್ರೆ, ಸಿಟ್ಟು ಸಿಡುಕು ಇದೆಲ್ಲ ಬಿಟ್ಕೊಂಡ್ರೆ ತುಲಾರಾಶಿಯವರಿಗೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಒಳ್ಳೇದೇ ಇದೆ ಹೇಳ್ತಲ್ವಾ. ಸಿಟ್ಟು ಮಾಡ್ಕೊಂಡು ಎಲ್ಲ ಹಾಳು ಮಾಡ್ಕೊಂತೀರ. ಆದ್ರಿಂದ ಬಿ ಪಿ ಸಿಟ್ಟು ಮಾಡ್ಕೊಂಡು ಬಿ ಪಿ ರೈಸ್ ಆಗೋಯ್ತು ಅಂತ, ಆ ಸಿಟ್ಟಲ್ಲಿ ಗಾಡಿ ಓಡಿಸ್ಕೊಂಡು ಹೋಗಿ ಎಲ್ಲೋ ಸ್ಕಿಡ್ ಆಗಿ ಬಿದ್ದೋ ಗುದ್ದೋ ಏನೋ ಮಾಡ್ಕೊಂಡು ಆಕ್ಸಿಡೆಂಟ್ ಮಾಡ್ಕೊಂಡ್ರು ಅಂತ. ಆ ಸಿಟ್ಟು ಒಂದು ಬಿಟ್ರೆ ಮತ್ತೆಲ್ಲ ಕಾ ಚೆನ್ನಾಗಿರ್ತದೆ, ಆಯ್ತಲ್ವಾ? ಆಮೇಲೆ ಹೇಳ್ತೀನಿ, ದೂರ ಪ್ರಯಾಣಾದಿಗಳು ಏನು ಬೇಡ. ಸಪ್ತಮದಲ್ಲಿ ಕುಜ ಇದ್ದಾನೆ ಅಂದಮೇಲೆ ದೂರ ಪ್ರಯಾಣಗಳು, ನಿತ್ಯ ಪ್ರಯಾಣಗಳು ಸಹ ಸಾಮೂಹಿಕ ಪ್ರಯಾಣ ಮಾಡ್ಬೇಕು. ನೀವು ಬಸ್ಸಲ್ಲಿ ಓಡಾಡ್ಬೇಕು, ನೀವು ಆ ನೀವು ಒಬ್ಬರೇ ಬೈಕ್ ತಗೊಂಡು ಹೋಗೋದೆಲ್ಲ ಮಾಡಬಾರ್ದು, ಹೇಳ್ತಲ್ವಾ? ಅಪಘಾತ ಯೋಗಗಳು ಜಾಸ್ತಿ ಆಗ್ಬಿಡುತ್ತೆ ಸಪ್ತಮದ ಶು ಏನೋ ಕುಜನಿಂದಾಗಿ, ಆಯ್ತಾ? ಇದೇನಾಗುತ್ತೆ, ಆರೋಗ್ಯದ ಮೇಲೂ ವ್ಯತಿರಿಕ್ತವಾದ ಪರಿಣಾಮಗಳು ಬೀರಬಹುದು. ಆದ್ರಿಂದ ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ಶರೀರದ ಉಷ್ಣ ಜಾಸ್ತಿ ಆಗ್ಬಿಡುತ್ತೆ, ಹೈ ಹೀಟ್ ಹೀಟ್ ಜಾಸ್ತಿ ಆಗ್ಬಿಡುತ್ತೆ. ಆದ್ರಿಂದ ಸ್ವಲ್ಪ ಶರೀರವನ್ನ ತಂಪಾಗಿರ್ಲಿಕ್ಕೆ ಇರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಹೀಟ್ ಆಗುವಂತಹ ಆಹಾರವನ್ನೇ ಸೇವನೆ ಮಾಡಕ್ ಹೋಗ್ಬೇಡಿ. ಸ್ವಲ್ಪ ಹೆಚ್ಚು ಎಕ್ಸಸೈಸ್ ಮಾಡಿ. ಯಾವಾಗ್ಲೂ ಮಲ್ಗೆ ಇರೋದು ಇದೆಲ್ಲ ಮಾಡಬೇಡಿ. ಸ್ವಲ್ಪ ಆದಷ್ಟು ಆಕ್ಟಿವ್ ಆಗಿರ್ಲಿಕ್ಕೆ ಪ್ರಯತ್ನ ಮಾಡಿ. ಅದೇ ನಿಮಗೆ ಉತ್ತಮವಾದಂತಹ ಆರೋಗ್ಯವನ್ನು ಕೊಡುತ್ತೆ. ಇನ್ನು ಸಾಲಗಳ ವಿಚಾರವಾಗಿ ಮಾತಾಡ್ಬೇಕು. ನಿಮಗೆ ಈ ಸಾಲಗಳ ವಿಚಾರ ಅನ್ನತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ಆರೋಗ್ಯ ನಿಮಿತ್ತವಾದಂತಹ ಸಾಲಗಳು ಮಾಡಬೇಕಾದ ಪರಿಸ್ಥಿತಿ ಬಂದ್ಬಿಡ್ಬೋದು. ಈಗ ಹಾಸ್ಪಿಟಲೈಸೇಷನ್ ಖರ್ಚುಗಳು, ಅದಕ್ಕೋಸ್ಕರ ಸಾಲ ಅಂತ, ಅದು ನಿಮಗೋಸ್ಕರ ಅಲ್ಲ, ಅದು ಮೋಸ್ಟ್ ಪ್ರಾಬಬ್ಲಿ ನಿಮ್ಮ ಮೇಲೆ ಡಿಪೆಂಡಬಲ್ಸ್. ಅವ್ರಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಅದೇನೋ ಡಾಕ್ಟರ್ ಏನೋ ಬರ್ಕೊಟ್ಟಿದ್ದಾರೆ, ಅದೆಲ್ಲ ಒಂದಿಷ್ಟು ಏನೋ ಅದೊಂದು ಟೆಸ್ಟ್ ಮಾಡಿಸ್ಬೇಕು, ಇದೊಂದು ಟೆಸ್ಟಿಂಗ್ ಮಾಡಿಸ್ಬೇಕು, ಅಥವಾ ಅದನ್ನು ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಅದನ್ನು ಟ್ರೀಟ್ಮೆಂಟ್ ಕೊಡಿಸ್ಬೇಕು, ದುಡ್ಡಿಲ್ಲ ಸಾಲ ಮಾಡು ಅಂತ. ಸೊ ಈ ತರಹ ಸಾಲಗಳು ಮಾಡಬೇಕಾದ ಪರಿಸ್ಥಿತಿಗಳು ಜಾಸ್ತಿ ಕಂಡು ಬರ್ತಾ ಇದೆ. ಪಾಸಿಟಿವ್ ರೀತಿಯಲ್ಲಿ ಹೇಳಲಿಕ್ಕೆ ಹೋದ್ರೆ ಭೂಮಿ ಸಂಬಂಧಿತವಾದಂತಹ ವ್ಯವಹಾರಗಳು ತುಂಬಾ ಚೆನ್ನಾಗಾಗತ್ತೆ. ಭೂಮಿ ಖರೀದಿ, ಮಾರಾಟ ಎಲ್ಲ ಚೆನ್ನಾಗಾಗ್ಬಿಡುತ್ತೆ. ಆದ್ರೆ ನೀವು ಸಿಟ್ಟು ಮಾಡಬಾರ್ದು ಅಷ್ಟೇನೆ. ನೀವು ಕೂತ್ಕೊಂಡು ಭೂಮಿ ವ್ಯವಹಾರ ಮಾಡ್ಲಿಕ್ಕೆ ಹೋಗ್ತೀರಾ, ಸಮಾಧಾನವಾಗಿ ಕೂತ್ಕೊಂಡು ಭೂಮಿ ವ್ಯವಹಾರ ಮಾಡಿ ತುಂಬಾ ಚೆನ್ನಾಗಿ ಭೂಮಿ ವ್ಯವಹಾರ ಆಗುತ್ತೆ. ಅದ್ ನೀವು ಜಮೀನ್ ಸೇಲ್ ಮಾಡಕ್ ಕೂತ್ಕೊಳ್ಳಿ, ಸಮಾಧಾನವಾಗಿ ಕೂತ್ಕೊಳ್ಳಿ. ಅವ್ರಿಗೆ ಉರಿಯೋ ತರ, ಅವ್ರಿಗೆ ಸಿಟ್ಟಾಗೋ ತರ ನೀವು ಅವ್ರನ್ನ ಏನೋ ಮಾತಾಡುವಂಥದ್ದು, ನಾ ಇನ್ನ ಜಾಸ್ತಿ ಹೇಳಿದ್ರು ಪರವಾಗಿಲ್ಲ ತಗೊಳ್ತಿದ್ದೆ, ಬಟ್ ಅವ್ರ ಆಟಿಟ್ಯೂಡ್ ನನ್ಗೆ ಇಷ್ಟ ಆಗಿಲ್ಲ, ಆದ್ರೆ ನನ್ಗೆ ಬೇಡ ಇದು ಭೂಮಿ ಅಂತ ಹೋಗ್ಬಿಟ್ರೆ ಚೆನ್ನಾಗಿ ಕೈಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ಲ ನಂಗೆ ಮಾಡ್ಕೋಬೇಡಿ ಅಂತ. ಅಥವಾ ನೀವು ಖರೀದಿ ಮಾಡ್ಲಿಕ್ಕೆ ಹೋಗಿ ಕೂತ್ಕೊಂಡಿದ್ರು ಅಷ್ಟೇನೆ, ತುಂಬಾ ಏನೋ ಜಂಬದಲ್ಲಿ ಮಾತಾಡ್ತಿದ್ದೀರಾ ಅಂತ ಅನ್ಸ್ರೆ ಅವ್ನು ಹತ್ತು ರೂಪಾಯಿ ಕೊಡೋ ಐಟಮ್ನ ಹನ್ನೆರಡು ರೂಪಾಯಿ ಹೇಳ್ತಾನೆ, ಹತ್ತು ಲಕ್ಷ ರೂಪಾಯಿನ ಸೈಟ್ನ ಹದಿನೈದು ಲಕ್ಷ ಹೇಳ್ತಾನೆ, ಹದಿನೈದು ಲಕ್ಷನ ಇಪ್ಪತ್ತು ಲಕ್ಷ ಹೇಳ್ತಾನೆ. ನಿಮ್ಮ ಆಟಿಟ್ಯೂಡ್ ನೋಡ್ಕೊಂಡು ನೀವು ಈ ಹಿಂದೆ ಹಂಗಲ್ಲ, ಜೂನ್ ತಿಂಗಳಲ್ಲಿ ಒಂದ್ ಸ್ವಲ್ಪ ಹಂಗ ಆಗ್ಬಿಡ್ತೀರಾ. ಸೊ ಸುಮ್ಮನೆ ಯಾಕೆ ಅಂತ, ಆಯ್ತಾ? ಸೊ ಆದ್ರಿಂದ ವ್ಯವಹಾರಗಳನ್ನ ಬಹಳ ಬುದ್ಧಿವಂತಿಕೆಯಿಂದ ಶಾಂತಚಿತ್ತರಾಗಿ ಮಾಡ್ಬೇಕು ನೀವು, ಅವಾಗ ಚೆನ್ನಾಗಾಗತ್ತೆ ಭೂಮಿ ವ್ಯವಹಾರಗಳು. ರೈತರಿಗೆ ತುಂಬಾ ಚೆನ್ನಾಗಿದೆ, ರೈತರಿಗೆ ತುಂಬಾ ಚೆನ್ನಾಗಿದೆ. ಆ ಬೆಳೆನೂ ತುಂಬಾ ಚೆನ್ನಾಗಿ ಬರುತ್ತೆ, ದುಡ್ಡು ತುಂಬಾ ಚೆನ್ನಾಗಿ ಬರುತ್ತೆ. ಆ ದುಡ್ಡು ಬರೋದಕ್ಕೆ ಮಾತ್ರ ಒಂದ್ ಸ್ವಲ್ಪ ವೆಯ್ಟ್ ಮಾಡಬೇಕು, ಹದಿನಾಲ್ಕರ ನಂತರ ಬರುತ್ತೆ. ಬೆಳೆ ತುಂಬಾ ಚೆನ್ನಾಗಿ ಬರುತ್ತೆ, ಹದಿನಾಲ್ಕನೇ ತಾರೀಕು ನಂತರ ಆ ಬೆಳೆಗೆ ಬೆಲೆ ತುಂಬಾ ಚೆನ್ನಾಗಿ ಬರುತ್ತೆ. ಉದ್ಯೋಗಾದಿ ವಿಚಾರಗಳಿಗೆ ಬರೋಣ. ಉದ್ಯೋಗಾದಿ ವಿಚಾರಗಳಿಗೆ ಹದಿನಾಲ್ಕನೇ ತಾರೀಕು ನಂತರ ಪ್ರಯತ್ನ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಅದು ವಿದೇಶದಲ್ಲಿ ಹೋಗಿ ವಾಸ ಮಾಡಬೇಕು, ವಿದೇಶದಲ್ಲಿ ಜಾಬ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇನ್ನೂ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು ಹದಿನಾಲ್ಕನೇ ತಾರೀಕು ನಂತರನೇ, ಅಲ್ಲಿ ತನಕ ಇಲ್ಲ.
ನಿಮಗೆ ಒಂದು ಲಕ್ ಫ್ಯಾಕ್ಟರ್, ಭಾಗ್ಯೋದಯ ಕಾಲ ಅದು ಓಪನ್ ಆಗೋದು ಹದಿನಾಲ್ಕನೇ ತಾರೀಕು ನಂತರ. ಹದಿನಾಲ್ಕನೇ ತಾರೀಕು ನಂತರ ಒಂದು ಒಳ್ಳೆ ಭಾಗ್ಯೋದಯ ಕಾಲ, ರಾಶ್ಯಾಧಿಪತಿ ಭಾಗ್ಯಾಧಿಪತಿಯ ಯುತಿ, ಬುಧ ಶುಕ್ರರ ಯುತಿ, ಲಾಭಾಧಿಪತಿಯಾದಂತಹ ರವಿಯ ಯುತಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೂ ಅದೃಷ್ಟವಶಾತ್ ಅದು ಯಾವುದೋ ಒಂದು ಟೆಂಡರ್ ಸಿಕ್ತು, ಅದೃಷ್ಟವಶಾತ್ ಇದೇನೋ ಒಂದು ಒಳ್ಳೆ ಬಿಸ್ನೆಸ್ ಆಯಿತು, ಅದೃಷ್ಟವಶಾತ್ ಅಂತ ಕೇಳಿದ್ದು ನಿಮ್ಗೆ ಅದು ಏನು ಅಂತ ಹೇಳಕ್ಕಾಗಲ್ಲ, ಸಡನ್ ಆಗಿ ನಿಮಗೆ ಅದೊಂದು ಅದೃಷ್ಟವಶಾತ್ ವ್ಯವಹಾರಗಳಾಯಿತು, ಕುದುರುತು, ಲಾಭ ಆಯಿತು ಅಂತ. ಸೊ ವ್ಯಾಪಾರಿಗಳಿಗೂ ಚೆನ್ನಾಗಿದೆ, ಉದ್ಯೋಗಗಳು ಚೆನ್ನಾಗಿದೆ. ಸರ್ ನಿರುದ್ಯೋಗಿ ನಾನು ಉದ್ಯೋಗ ಪ್ರಯತ್ನ ಮಾಡಬೇಕು, ಹದಿನಾಲ್ಕರ ನಂತರ ಪ್ರಯತ್ನ ಮಾಡು. ಸರ್ ನಾನು ಆಲ್ರೆಡಿ ಉದ್ಯೋಗದಲ್ಲಿದ್ದೀನಿ, ಪ್ರಮೋಷನ್ನು ಟ್ರಾನ್ಸ್ಫರ್ ಇತ್ಯಾದಿಗಳ ಪ್ರಯತ್ನ ಮಾಡಬೇಕು, ಹದಿನಾಲ್ಕರ ನಂತರನೇ ಮಾಡು ಅಂತ, ಅಲ್ಲಿ ತನಕ ಮಾಡಬೇಡ ಅಂತ. ಹಾ ಸೊ ಆದ್ರಿಂದ ಇದಿಷ್ಟು ವ್ಯವಹಾರಗಳನ್ನ ನೀವು ಗಮನಿಸ್ಕೊಳ್ಬೇಕು. ಇಲ್ಲಿ ರೈತರಿಗೆ ಮಂದಹಾಸ ತರ್ತಕ್ಕಂಥ ಕುಜ ಬಲ ರೈತರಿಗೆ ಒಳ್ಳೆಯದು. ಬರೇ ರೈತರು ಅಂತಲ್ಲ, ದವಸ ಧಾನ್ಯಾದಿ ವ್ಯಾಪಾರಗಳು ಮಾಡ್ತಕ್ಕಂಥವ್ರು, ಜನರಲ್ ಸ್ಟೋರ್ಸ್ ಇಟ್ಕೊಂಡಿರ್ತಾರಲ್ಲ, ಅಕ್ಕಿ ಬೇಳೆ ಕಾಳು ಮಾರಾಟ ಮಾಡ್ತಕ್ಕಂಥವ್ರಿಗೆ ಚೆನ್ನಾಗಿದೆ. ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್, ವಿದ್ಯುತ್ ಉಪಕರಣಗಳು, ಮೊಬೈಲ್ ಶಾಪು, ಟಿವಿ ಶಾಪು ಇತ್ಯಾದಿ ಇಟ್ಟು ಮಾರಾಟ ಮಾಡ್ತಕ್ಕಂಥವ್ರಿಗೂ ಸಹ ತುಂಬಾ ಅದ್ಭುತವಾದಂತಹ ಯೋಗ ಫಲ. ಈ ಕಬ್ಬಿಣಕ್ಕೆ ವ್ಯಾಪಾರ, ಕಬ್ಬಿಣ ಸಂಬಂಧಪಟ್ಟಂಥದ್ದು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಟೂರಿಸ್ಟ್ ಟೂರಿಸಂ ವ್ಯಾಪಾರ ಏನೋ ಬಿಸ್ನೆಸ್ ಇರ್ತಕ್ಕಂಥವ್ರಿಗೆ ಮಾತ್ರ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಲಾಸ್ ಆಗ್ತಕ್ಕಂಥದ್ದು ಜಾಸ್ತಿ ಕಂಡು ಬರ್ತಾ ಇದೆ. ಮಿಕ್ಕದವರಿಗೆಲ್ಲ ಚೆನ್ನಾಗಿದೆ, ಆಯ್ತಲ್ವಾ? ಮಾತು ಪ್ರಧಾನವಾಗಿ ಉಳ್ಳಂತಹ ವೃತ್ತಿಯಲ್ಲಿ ಲಾ ಲಾಯರ್ ಇರಬಹುದು, ಟೀಚರ್ ಇರಬಹುದು, ಈ ತರ ಪ್ರೊಫೆಷನ್ಗಳಿರ್ತಕ್ಕಂಥವ್ರು ಹದಿನಾಲ್ಕನೇ ತಾರೀಕು ನಂತರ ತುಂಬಾ ಚೆನ್ನಾಗಿದೆ, ಪ್ರಮೋಷನ್ಗಳು ಸಿಗ್ತದೆ, ಸ್ಯಾಲ್ರಿ ಹೈಕ್ಗಳು ಸಿಗ್ತದೆ. ಮಾತು ಪ್ರಧಾನವಾದಂತಹ ಉದ್ಯೋಗದಲ್ಲಿ ನೀವಿದ್ರೆ ಖಂಡಿತವಾಗಿ ನೀವು ಪ್ರಯತ್ನ ಮಾಡಿ, ಅನುಕೂಲ ಆಗತ್ತೆ. ಆ ಈ ವಿವಾಹಾದಿ ವಿಚಾರಗಳಲ್ಲಿ ಸೆಕೆಂಡ್ ಮ್ಯಾರೇಜ್ಗೆ ಟ್ರೈ ಮಾಡ್ತಕ್ಕಂಥವ್ರು ಕೂಡ ಅಷ್ಟೇನೆ. ಸೆಕೆಂಡ್ ಮ್ಯಾರೇಜ್ಗೆ ಟ್ರೈ ಮಾಡ್ತಕ್ಕಂಥವ್ರು ಮೊದಲ ಎರಡು ವಾರಗಳಲ್ಲೇ ಟ್ರೈ ಮಾಡ್ಬಿಡ್ಬಹುದು, ಯಾಕೆಂದ್ರೆ ಸ್ವಲ್ಪ ದೀರ್ಘಾವಧಿಯ ಪ್ರಯತ್ನ ಬೇಕಾಗುತ್ತೆ, ನಂತರ ಇದಾಗುತ್ತೆ. ಬಟ್ ಸೆಕೆಂಡ್ ಮ್ಯಾರೇಜ್ಗೆ ಟ್ರೈ ಮಾಡ್ತಾ ಇರ್ತಕ್ಕಂತಹ ತುಲಾರಾಶಿಯವರಿಗೆ ಸ್ವಲ್ಪ ಜಾಸ್ತಿ ಏನೋ ಅವಕಾಶಗಳಿದೆ ಜೂನ್ ತಿಂಗಳಲ್ಲಿ. ಇನ್ನು ಮಿಕ್ಕದಂಥವರಿಗೆ ಮದುವೆ ಆಲ್ರೆಡಿ ಆಗಿರತಕ್ಕಂಥವ್ರು ಯೋಚನೆ ಮಾಡ್ಕೊಳ್ಳಿ. ಸಪ್ತಮದಲ್ಲೇ ಕುಜ ಇದೆ, ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆಗೆ ಕೂಲಾಗಿ ಮಾತಾಡ್ಲಿಕ್ಕೆ ಟ್ರೈ ಮಾಡಿ. ಬಾಯಿ ಬಿಟ್ರೆ ಅವರು ಜಗಳ ಮಾಡ್ತಾರೆ ಅಂತ ಅವ್ರಿಗನ್ಸ್ತದೆ, ನೀವು ಜಗಳ ಮಾಡ್ತೀರಾ ಅಂತ ಅವ್ರಿಗನ್ಸುತ್ತೆ, ಅವ್ರು ಜಗಳ ಮಾಡ್ತಾರೆ ಅಂತ ನಿಮ್ಗನ್ಸುತ್ತೆ. ನಂದೇನಿಲ್ಲ ಸಿ, ನನ್ನ ಹೆಂಡ್ತಿನೇ ಸಿಕ್ಕಾಪಟ್ಟೆ ಜಗಳ ಮಾಡ್ತಿದ್ದಾರೆ ಅಂತ ನೀವು ಹೇಳ್ತೀರಿ, ನಂದೇನಿಲ್ಲ ನನ್ನ ಗಂಡ ಸಿಕ್ಕಾಪಟ್ಟೆ ಜಗಳ ಮಾಡ್ತಾರೆ ಅಂತ ಅವ್ರು ಹೇಳ್ತಾರೆ. ಎಲ್ಲ ಒಂದೇ ಅದು. ಸೊ ಆದ್ರಿಂದಾಗಿ ನೀವು ಸ್ವಲ್ಪ ಶಾಂತರಾಗಿ ವರ್ತಿಸಿದ್ರೆ ಎಲ್ಲ ಸರಿ ಹೋಗ್ತದೆ ಅನ್ನುವಂಥದ್ದು, ಆಯ್ತಲ್ವಾ? ಸಪ್ತಮಾಧಿಪತಿಯಾಗಿ ಸಪ್ತಮದಲ್ಲೇ ಇದ್ದಾನೆ ಅಂತಂದಾಗ ವಿವಾಹ, ಅವಿವಾಹಿತರಿಗೆ ವಿವಾಹದ ಪ್ರಯತ್ನಗಳು ಫಸ್ಟ್ ಮ್ಯಾರೇಜ್ ಕೂಡ ಅವ್ರಿಗೂ ಸಹ ಅನುಕೂಲತೆಗಳಿರುತ್ತೆ. ಬಟ್ ಏನಾಗುತ್ತೆ ಅಂದ್ರೆ ಅವರ ಆಟಿಟ್ಯೂಡ್ ಅಂತ ಅನ್ಸುತ್ತೆ ನಿಮಗೆ, ಅಲ್ಲೇ ಅದೇ ಚೌಟ್ರಿಲೇ ಮದುವೆ ಮಾಡ್ಕೊಡ್ಬೇಕು, ಇಂಥದ್ದೇ ಬಂಗಾರ ಹಾಕು, ಇದೇ ರೀತಿಯಲ್ಲಿ ಮಾಡ್ಬೇಕು, ನಮ್ಮ ಕಡೆ ಹಂಗ್ ಮಾಡ್ತಾರೆ, ನಮ್ಮ ಕಡೆ ನಮ್ಗೆ ಇಷ್ಟು ಮಾಡೋದಾದ್ರೆ ಮಾತ್ರ ಮಾಡಿ, ಈ ತರ ಏನೇನೋ ರೂಲ್ಸ್ಗಳು ಹಾಕ್ತಾ ಇದ್ದಾರೆ, ಪ್ರೆಷರೈಸ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅದನ್ನ ಸ್ವಲ್ಪ ಕ್ಯಾರಿ ಆನ್ ಮಾಡ್ಬೇಕು ನೀವು. ಆ ಬಹಳ ಮುಖ್ಯವಾಗಿ ಹೇಳ್ತೀನಿ, ನೀವೆಲ್ಲರೂ ತಕ್ಷಣ ವಿಡಿಯೋ ನೋಡ್ತಿರೋ ಕೆಳಗಡೆ ಸುಬ್ರಹ್ಮಣ್ಯಾಯ ನಮಃ ಅಂತ ಕೆಳಗಡೆ ಒಂದು ಆರು ಬಾರಿ ಕಮೆಂಟ್ ಮಾಡಿ, ಆ ಟೈಪ್ ಮಾಡಿ ಕಮೆಂಟ್ ಮಾಡಿ, ಕಾಪಿ ಪೇಸ್ಟ್ ಹೊಡಿಬೇಡಿ, ಅಲ್ಲೂ ಸಹ ಶಾರ್ಟ್ ಕಟ್ ಬೇಡ, ಆಯ್ತಾ? ಈ ವಿಡಿಯೋ ಎಂಡಲ್ಲಿ ಒಂದು ವಿಶೇಷವಾದಂತಹ ನಾಗನ ಮಂತ್ರವನ್ನು ಹೇಳ್ತೇನೆ, ಡೈಲಿ ಒಂದು ಆರು ಬಾರಿ ಕೇಳಿಸ್ಕೊಳ್ಳಿ, ತುಂಬಾ ಅನುಕೂಲ ಆಗುತ್ತೆ ತುಲಾರಾಶಿಯವರಿಗೆ, ಒಳ್ಳೇದಾಗತ್ತೆ. ಆ ನೋಡಿ, ಎಲ್ಲದನ್ನೂ ಅಡ್ಡ ಹಾಕ್ತಕ್ಕಂಥದ್ದು ಮಹಾಕಾಳಸರ್ಪ ಯೋಗ. ಸರ್ವ ಸಂಪ್ರತನಾಶನ, ವಿವಾಹ ಇನ್ನೇನ್ ಕೂಡ ಬರುತ್ತೆ ಗುರುಗಳೇ, ಮದುವೆ ಸೆಟ್ ಆಯ್ತು ಅನ್ಬೇಕಾದ್ರೆ ಯಾರೋ ಬಂದ್ ಕಲ್ಲಾಗ್ತಿದಾರೆ, ಮದುವೆ ಆಯ್ತು ದಂಪತಿಗಳ ಮಧ್ಯೆ ಯಾರೋ ಜಗಳ ತಂದಾಕ್ತಾರೆ, ಸಂತಾನಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಎಲ್ಲ ಆಗ್ತಾ ಲಾಸ್ಟ್ ಮೂಮೆಂಟ್ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಉದ್ಯೋಗದಲ್ಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಬಿಸ್ನೆಸ್ ಅಲ್ಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಕೈ ಸಿಕ್ಕಿದ್ ಕೈಗೆ ಬಂದಿದ್ ಬಾಯಿಗೆ ಬರ್ತಾ ಇಲ್ಲ, ದುಡ್ಡಿನ ವಿಚಾರವಾಗಿ ತುಂಬಾ ಸಮಸ್ಯೆ ಆಗ್ತಾ ಇದೆ. ಏನೇ ಸಮಸ್ಯೆ ಆದ್ರೂ ಸಹ ಕಾಳಸರ್ಪ ಯೋಗ ದೋಷದಿಂದಾಗಿ ಆಗ್ತಾ ಇರ್ತದೆ. ಆದ್ರಿಂದ ಆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಆಗಬೇಕಾದ್ರಿಂದ ಮೇ ಇಪ್ಪತ್ತ್ ಮೂರನೇ ತಾರೀಕು ವೈಶಾಖ ಮಾಸದ ಹುಣ್ಣಿಮೆ ಗುರುವಾರ ದಿವಸ ನಾವು ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ಎಲ್ಲಾ ಸಂಕಲ್ಪ ಸೇವೆ ಕೊಡ್ತಕ್ಕಂಥವರಿಗೆ ನಾಗ್ನಾಗಿನ ಎರಡು ನಾಗಬಿಂಬಗಳನ್ನ ಕಳಿಸ್ಕೊಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ತುಲಾ ರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಹಲವಾರು ಹೋಮಗಳಿದೆ, ಈಗ ಮುಂದೆ ಹೇಳ್ತೇನೆ, ಅದೆಲ್ಲ ಲೈವ್ ಅಲ್ಲಿ ನೋಡ್ತೀರಾ. ಪ್ರಸಾದ ಸ್ವರೂಪ ನಾಗ್ನಾಗಿ ನಿಮ್ಮ ಎರಡು ನಾಗಬಿಂಬಗಳನ್ನು ಕಳಿಸ್ತೇವೆ. ಇದನ್ನ ಈ ನಾಗ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಅನುಗ್ರಹ ಅಲ್ಲಿಯೂ ಸಹ ಇಟ್ಟು ಪೂಜೆ ಮಾಡ್ಕೊಂತಂದೇನೆ. ಮತ್ತೆ ಪುನಃ ನಮ್ಮ ಯಾಗಶಾಲೆಯಲ್ಲಿ ಮಹಾಕಾಳ ಸರ್ಪ ಯೋಗ ದೋಷದ ಪರಿಹಾರ ಶಾಂತಿ ಹೋಮದಲ್ಲಿ ಇಟ್ಟು ಎನರ್ಜೈಸ್ ಮಾಡಿ ನಾನು ನಿಮಗೆ ಕಳಿಸ್ಕೊಡ್ತೇನೆ. ಅದನ್ನ ನಿಮ್ಮ ಕೈಗೆ ಸೇರಿದ ನಂತರ ಅಂಗೈಯಲ್ಲಿ ಅದೆರಡು ನಾಗನಾಗಿನ ಬಿಂಬಗಳು ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ಹಿಂಗೆ ತಲೆಗೆ ಒಂದು ಆರು ಬಾರಿ ನಿವಾಳಿಸ್ಬಿಟ್ಟು ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ. ಗೊತ್ತಾಯ್ತಾ? ಆ ಹುಂಡಿಯಲ್ಲಿ ಹಾಕ್ಬಿಟ್ರೆ ಏನಾಗತ್ತೆ, ನಿಮಗೆಲ್ಲ ಕಾಳಸರ್ಪ ಯೋಗ ದೋಷಗಳು ಪರಿಹಾರವಾಗಲಿ. ಸುಬ್ರಹ್ಮಣ್ಯನ ದೇವಸ್ಥಾನ ಇದ್ರೆ ಒಳ್ಳೇದು, ಇಲ್ಲ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಹುಂಡಿಲಿ ಹಾಕ್ಬಿಡಿ, ಆಯ್ತಾ? ಇನ್ನು ಬಹಳ ವಿಶೇಷವಾಗಿ ನಿಮ್ಮ ಭೂಮಿಯ ವ್ಯವಹಾರಗಳೆಲ್ಲ ನಿರ್ವಿಘ್ನವಾಗಿ ಆಗಬೇಕು. ಸೈಟ್ ಹುಡುಕ್ತಾ ಇದೀವಿ ಸ್ವಾಮಿ, ಸಿಗ್ತಾ ಇಲ್ಲ. ಮನೆ ಹುಡುಕ್ತಾ ಇದೀವಿ ಸ್ವಾಮಿ, ಸಿಗ್ತಾ ಇಲ್ಲ. ಭೂಮಿ ಇದೆ ಸ್ವಾಮಿ, ಸೈಟ್ ಮಾರಾಟ ಮಾಡಬೇಕು, ಭೂಮಿ ಮಾರಾಟ ಮಾಡಬೇಕು, ಆಗ್ತಾ ಇಲ್ಲ. ಭೂಮಿ ಸಂಬಂಧಿತವಾದಂತಹ ವ್ಯವಹಾರಗಳೆಲ್ಲ ನಿರ್ವಿಘ್ನವಾಗಿ ನೆರವೇರಿಸಬೇಕು ಅಂತ ಹೇಳಿ ಭೂವರಾಹ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ಕಂಕಣ ದಾರವನ್ನು ಕಳಿಸ್ಕೊಡ್ತಾ ಇದ್ದೇವೆ. ಕೈಯಲ್ಲಿ ಕಟ್ಕೊಂಡು ಭೂಮಿ ವ್ಯವಹಾರ ಮಾತಾಡ್ಲಿಕ್ಕೆ ಹೋಗಿ ಖಂಡಿತವಾಗಿ ಅನುಕೂಲ ಆಗತ್ತೆ. ಆ ಹೋಮದ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ನಿಮ್ಮ ಹಣೆಯಲ್ಲಿರ್ಲಿ, ಕೈಯಲ್ಲಿ ಆ ಕಂಕಣ ಇರಲಿ, ಖಂಡಿತವಾಗಿ ನಿಮ್ಮ ಭೂಮಿ ವ್ಯವಹಾರಗಳೆಲ್ಲ ನಿರ್ವಿಘ್ನವಾಗಿ ನೆರವೇರಲಿದೆ. ಭೂವರಾಹ ಸ್ವಾಮಿಯ ಹೋಮ. ಅಷ್ಟೇ ಅಲ್ಲ, ನಿಮ್ಮ ಆರ್ಥಿಕ ಬಾಧೆಗಳೆಲ್ಲ ಪರಿಹಾರವಾಗಬೇಕು, ಸೌಭಾಗ್ಯಾಭಿವೃದ್ಧಿಯಾಗಬೇಕು ಅಂತ ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಆ ಕಂಕಣ ದಾರ ಸೌಭಾಗ್ಯ ಲಕ್ಷ್ಮೀ ಹೋಮದ ಪ್ರಸಾದವೂ ಸಹ ಆಗಲಿದೆ. ಸಂತಾನ ಇಲ್ಲದಂತಹ ತುಲಾರಾಶಿಯವರು ಸಂತಾನಕ್ಕೆ ಪ್ರಯತ್ನ ಮಾಡಿ, ಪಂಚಮದಲ್ಲಿ ಶನಿ ಇದ್ದಾನೆ, ಗುರುಬಲ ಇಲ್ದೋದ್ರೂ ಪರವಾಗಿಲ್ಲ, ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಮಾಡಿ ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಸರ್ಪಶಾಪಾತ್ ಕುಲಕ್ಷಯ, ಕಾಳಸರ್ಪ ದೋಷದಿಂದಾಗ್ಲಿ ಅನ್ಯಥಾ ಬೇರೆ ಬೇರೆ ಸರ್ಪದೋಷಗಳಿಂದಾಗಿ ಸಂತಾನಕ್ಕೆ ಪ್ರಯತ್ನ ಮಾಡಿದ್ರು ಆಗ್ತಾ ಇಲ್ಲ ಅಂದ್ರೆ ನಾವು ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿ ಪೂಜೆ, ಕಾಳಸರ್ಪದೋಷ ಪರಿಹಾರ ಶಾಂತಿ ಹೋಮ ಇದೆಲ್ಲದೂ ಸಹ ಮಾಡಿ ಆ ವಿಶೇಷವಾದಂತಹ ಕಂಕಣದಾರವನ್ನು ಕಳಿಸ್ಕೊಡ್ತಾ ಇದ್ದಲ್ಲ, ಅದನ್ನು ಧಾರಣೆ ಮಾಡ್ಕೊಳ್ಳಿ. ಗಂಡ ಹೆಂಡತಿ ಇಬ್ಬರು ಧಾರಣೆ ಮಾಡ್ಕೊಳ್ಳಿ. ಸಂತಾನಕ್ಕೆ ಪ್ರಯತ್ನ ಮಾಡಿ, ಖಂಡಿತವಾಗಿ ಸಂತಾನ ಆಗಲಿ ನಿಮಗೆ. ಸುಬ್ರಹ್ಮಣ್ಯನ ಅನುಗ್ರಹ ಖಂಡಿತವಾಗ್ಲಿ ಆಗಲಿ ನಿಮಗೆ, ಒಳ್ಳೇದಾಗ್ಲಿ ನಿಮಗೆ, ಆಯ್ತಲ್ವಾ? ಸೊ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಿರ್ತದೆ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ, ತುಲಾ ರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಒಳ್ಳೇದಾಗ್ಲಿ. ಈಗ ವಿಶೇಷವಾದ ಮಂತ್ರ ಪಠನೆಯನ್ನು ಮಾಡ್ತೇನೆ. ಮಂತ್ರವನ್ನು ಡೈಲಿ ಒಂದು ಆರು ಬಾರಿ ಕೇಳಿಸ್ಕೊಳ್ಳಿ, ಖಂಡಿತವಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.